ಭಾರತ ರತ್ನ,ಸಂವಿಧಾನ ಶಿಲ್ಪಿ, ಡಾಕ್ಟರ್.ಬಿ.ಆರ್.ಅಂಬೇಡ್ಕರ್ ಜೀ ರವರ ಅರವತ್ತೊಂಬತ್ತನೇ ಮಹಾ ಪರಿನಿರ್ವಾಣ ದಿವಸ ಅಂಗವಾಗಿ ಶಹಾಪುರ ನಗರದಲ್ಲಿ ದಿಗ್ಗಿ ಬೇಸ್ ನಗರದಲ್ಲಿ ಆಯೋಜಕರು ಡಿಗ್ರಿ ಬಾಯ್ಸ್ ಮತ್ತು ಗ್ರೂಪ್ ಕಾರ್ಯಕ್ರಮದಲ್ಲಿ ದಲಿತಪರ ಸಂಘಟನೆಗಳ ಮುಖಂಡರು ಹಾಗೂ ದಲಿತ ಪರ ಚಿಂತಕರು, ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು, ನಗರಸಭೆ ಸದಸ್ಯರು, ನಗರದ ಯುವ ಹೋರಾಟಗಾರರು ಉಪಸ್ಥಿತರಿದ್ದರು.
ಬುದ್ಧ ಭಗವಾನ್ ಕಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ ಸಂವಿಧಾನ. ಆತ್ಮೀಯ ಬಂಧುಗಳೇ, ಇಂದು ಭಾರತ ರತ್ನ ಸಂವಿಧಾನ ಶಿಲ್ಪಿ ವಿಶ್ವಜ್ಞಾನಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೊಂಬತ್ತನೇ ಮಹಾ ಪರಿನಿರ್ವಾಣ ದಿನದ ಅಂಗವಾಗಿ ಇವತ್ತು ನಮ್ಮ ಶಾಪೂರ್ ನಗರದ ದಿಗ್ಗಿಬೇಸ್ ಅಂದ್ರೆ ನಮ್ಮ ತಳವಾರವಾಣಿ ಅಂಬೇಡ್ಕರ್ ನಗರದಲ್ಲಿ ಒಂದು ಸಾಂಕೇತಿಕವಾಗಿ ಒಂದು ವಿಚಾರ ಸಂಕಿರಣ ಮುಖಾಂತರ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ವಿಶೇಷವಾಗಿ ಉಪನ್ಯಾಸ ನೀಡಿದಂಥ ನಮ್ಮ ಭೀಮರಾಯ ಅಂಚೆಸೂರ ಸರ್ ಅವರು ಇಲ್ಲಿ ತನಕ ಉಪನ್ಯಾಸ ನೀಡಿದ್ದು ಮತ್ತು ಈ ಕಾರ್ಯಕ್ರಮ ಅಧ್ಯಕ್ಷ ನಮ್ಮ ಭೀಮರಾಯ ಹೊಸಮನಿ ಅವರು ವಹಿಸಿದ್ರು. ಇದರಲ್ಲಿ ಎಲ್ಲ ನಮ್ಮ ಸಮಾಜದ ಮುಖಂಡರಂತ ಬಸವರಾಜ್ ತಳವಾರ್ ಇರ್ಬೋದು, ಅಶೋಕ್ ತಳವಾರ್ ಇರ್ಬೋದು, ಬಸವರಾಜ್ ಚಳವಾದ್ ಇರ್ಬೋದು, ಈ ಕಾರ್ಯಕ್ರಮ ಅಚ್ಚುಕಟ್ಟು ನಿರ್ವಹಿಸಿದಂಥ ನಮ್ಮ ಮಲ್ಲು ಬೊಮ್ಮೆ ಡಿಗ್ರಿ ಇರ್ಬೋದು ಮತ್ತು ನಮ್ಮ ಶರಣ ದೇಸಾಯಿ ಇರ್ಬೋದು, ಎಲ್ಲ ಸ್ನೇಹಿತರು ಕೂಡಿಕೊಂಡು ಒಂದು ನಮ್ಮ ಇಲ್ಲಿರ್ತಕ್ಕಂಥ ಏನು ನಮ್ಮ ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೂ, ಯಾಕಂದ್ರೆ ನಮ್ಮ ದಿಗ್ಗಿ ಬೇಸಲ್ಲಿ ವಿದ್ಯಾ ವಿದ್ಯಾವಂತರು ಭಾಳ ಕಡಿಮೆ ಇದ್ದಾರೆ. ಇಲ್ಲಿ ಇಲ್ಲಿ ಭಾಳಷ್ಟು ನೂರದಾಗ ಒಂದು ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟ್ ವಿದ್ಯಾವಂತರಿದ್ದಾರೆ. ಅದರಲ್ಲಿ ಇಪ್ಪತ್ತು ಪರ್ಸೆಂಟ್ದಾಗ ವಿದ್ಯಾವಂತ ವಿದ್ಯಾವಂತರಾದವರು ನಮ್ಮ ಏರಿಯಾದಲ್ಲಿ ಮೂರ್ನಾಲ್ಕು ಮಂದಿ ಎಂ ಬಿ ಎಸ್ ಡಾಕ್ಟರ್ ಆಗಿದ್ದಾರೆ. ಇದೊಂದು ಹೆಮ್ಮೆ ಪಡ್ತಕ್ಕಂಥ ವಿಷಯ. ಮತ್ತು ಇಬ್ಬರು ಮೂರು ಇಂಜಿನಿಯರ್ ಆಗಿದ್ದಾರೆ. ಅದೇ ಥರ ನಮ್ಗೆ ಏನು ಇರ್ತಕ್ಕಂಥ ನಮ್ಮ ಒಂದು ನೂರ ನೂರೈವತ್ತು ಮನೆಯಲ್ಲಿ ಪ್ರತಿಯೊಬ್ಬರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಯಾಗಿ ಒಬ್ಬರು ಡಾಕ್ಟರ್ ಆಗಲಿ, ಇಂಜಿನಿಯರ್ ಆಗಲಿ, ಒಬ್ಬರು I S officer ಆಗಲಿ, ಕೆ ಎಸ್ ಆಫೀಸರ್ ಅನ್ನೋದೇ ನಮ್ಮ ಆಸೆ ಇಟ್ಟುಕೊಂಡು ಇವತ್ತೊಂದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಹಾ ಪರಿನಿರ್ವಾಣದ ನಿರ್ವಾಣದ ಅಂಗವಾಗಿ ಒಂದು ವಿಚಾರ ಸಂಕಿರಣ ಮು- ಮಾಡೋದ್ರ ಮುಖಾಂತರ ನಮ್ಮ ಜನಜಾಗೃತಿ ಕಾರ್ಯಕ್ರಮ ಮಾಡಿದ್ವಿ. ಇದನ್ನು ಮುಂದುವರಿಸ್ತೀವಿ. ಇಲ್ಲಿಂದ ನಮ್ಮ ಎಲ್ಲ ಸ್ನೇಹಿತರ ಬಳಗಲಿಂದ ಮು- ಮುಂದೆ ಚಾಲನೆ ಕೊಡೋ ಕೊಡೋದ್ರ ಮುಖಾಂತರ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿವಿ. ಈ ಕಾರ್ಯಕ್ರಮಕ್ಕೆ ತಾವು ಬಂದು ಆ, ಸ- ಮಾಡಿದ್ದಕ್ಕಾಗಿ ತಮ್ಮ ಮಾಧ್ಯಮದವರಿಗೆ ವಿನಂತಿಸಿ ಧನ್ಯವಾದ ಹೇಳ್ತೀವಿ. ನನ್ನ ಹೆಸರು ಶಿವಪುತ್ರ ಜವಳಿ ಅಂತೇಳಿ, ಆ, ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರು.
ಇಂದು ಶಹಾಪುರ ನಗರದ ದಿಗ್ಗಿಬೇಸ್ದಲ್ಲಿ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೊಂಬತ್ತನೇ ಮಹಾಪರಿನಿರ್ವಾಣದ ಅಂಗವಾಗಿ ಸಾಯಂಕಾಲ ಒಂದು ವಿಶೇಷ ಕಾರ್ಯಕ್ರಮ ವಿಚಾರ ಸಂಕಿರಣವನ್ನು ಏರ್ಪಡಿಸಿದ್ದು, ಈ ಕಾರ್ಯಕ್ರಮ ನಮ್ಮ ಓಣಿಯ ಸಮಸ್ತ ಮಹಿಳೆಯರು ಮತ್ತು ಮಕ್ಕಳು ಸೇರಿದಂತೆ ಅನೇಕ ಓಣಿಯ ಎಲ್ಲ ಮುಖಂಡರು ಭಾಗವಹಿಸಿದ್ರು. ವಿಶೇಷವಾಗಿ ಉಪನ್ಯಾಸಕರಾಗಿ ಭೀಮಣ್ಣ ಅಂಚಸೂರ್ ಸರ್ ಅವರು ಅಂಬೇಡ್ಕರ್ ವಿಚಾರವಾಗಿ ಈ ಸವಿಸ್ತಾರ ಅವರ ಜೀವನ ಮತ್ತು ಸಾಧನೆ ಕುರಿತು ವಿಶೇಷ ಉಪನ್ಯಾಸ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಸಮಾಜ ಕಲ್ಯಾಣ ಅಧಿಕಾರಿಗಳು ಮತ್ತು ನಗರಸಭೆ ಸದಸ್ಯರು ಮತ್ತು ನಗರಸಭೆ ಅಧ್ಯಕ್ಷರು ಈ ಕಾರ್ಯಕ್ರಮ ಭಾಗವಹಿಸಿದ್ರು. ಮತ್ತು ಅನೇಕ ಆ, ಈ ಮುಖಂಡರು ಅಂಬೇಡ್ಕರ್ ಅವರ ವಿಚಾರದ ಬಗ್ಗೆ ಮಾತಾಡಿ ಈ ಕಾರ್ಯಕ್ರಮ ಪ್ರತಿ ವರ್ಷ ಇದೇ ರೀತಿ ಮುಂದುವರಿಸ್ಕೊಂಡು ಹೋಗಿ ಈ ಓಣಿಯಲ್ಲಿ ಹೆಚ್ಚಿನ ವಿದ್ಯಾವಂತರಾಗಲಿ ಅಂತ ಕರೆ ನೀಡಿರ್ತಾರೆ. ಜೈ ಭೀಮ್.